ನಮಸ್ತೆ ಫ್ರೆಂಡ್ಸ್, ಇವತ್ತು ನಾನು ಆಲೂ ಪರೋಟ ಮಾಡೋದು ತೋರಿಸ್ತಾ ಇದ್ದೇನೆ. ಮೊದಲಿಗೆ ನಾನಿಲ್ಲಿ ಗೋಧಿ ಹಿಟ್ಟನ್ನು ಹಾಕ್ಕೊಂಡು ಇಟ್ಕೊಂಡಿದ್ದೇನೆ ಮತ್ತು ಆಲೂಗಡ್ಡೆಯನ್ನು ಈ ಥರ ಹೆರೆದು ಇದರಲ್ಲಿನ ನೀರನ್ನು ತೆಗೆದಿದ್ದೇನೆ. ಮೆಂತ್ಯ ಪಲ್ಯವನ್ನು ಸಣ್ಣಗೆ ಹೆಚ್ಕೊಂಡು ಇಟ್ಕೊಂಡಿದ್ದೇನೆ. ಈಗ ಒಂದು ಬಾಣಲೆಗೆ ಎಣ್ಣೆ ಹಾಕಿದ್ದೇನೆ. ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಪುಡಿ ಹಾಕಬೇಕು. ಈಗ ಇದರಲ್ಲಿ ಇದು ಮೆಂತ್ಯ ಸೊಪ್ಪನ್ನು ಹಾಕಬೇಕು. ಆಮೇಲೆ ಇದರಲ್ಲಿ ನಾನು ಆಲೂ ಹಾಕ್ತಾ ಇದ್ದೇನೆ. ಮೆಂತ್ಯ ಸೊಪ್ಪು ನಿಮಗೆ ಬೇಕಾದ್ರೆ ಹಾಕೊಳ್ಳಿ, ಇಲ್ಲಾಂದ್ರೆ ಬರೀ ಆಲೂದಷ್ಟನ್ನು ಮಾಡ್ಕೊಳ್ಬಹುದು. ಇದು ಬೇಗ ಆಗುತ್ತೆ ಮತ್ತು ಟೇಸ್ಟಿ ಆಗುತ್ತೆ. ಇದನ್ನು ಬರೀ ಒಂದೇ ಅಥವಾ ಎರಡು ನಿಮಿಷನಲ್ಲಿ ಬೇಯಿಸ್ಕೊಂಡು ತಕ್ಕೊಂಡ್ಬಿಡ್ಬೇಕು. ಫ್ರೆಂಡ್ಸ್, ಇವಾಗ ಇದು ಆರಿದೆ. ಇದು ಆರಬೇಕು. ಆರಿದ ಮೇಲೆ ಸ್ವಲ್ಪ ಪುದೀನ ಮತ್ತು ನಾನಿಲ್ಲಿ ದೊಡ್ಡ ಮೂರು ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೇನೆ ಸಣ್ಣಗೆ. ಇದರಲ್ಲೇ ಎರಡು ಮೆಣಸಿನ್ಕಾಯಿ ಹಾಕ್ಕೊಂಡು ಚಾಪರ್ನಲ್ಲಿ ಈ ಥರ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೇನೆ. ಇದು ಅಜ್ವೈನ್ ಒಂದು ಸ್ಪೂನ್, ಇದು ಬಡೆ ಸೊಪ್ಪು ಒಂದು ಪೌಡ್ರ್, ಧನಿಯಾ ಪೌಡ್ರ್, ಜೀರಾ ಪೌಡ್ರ್ ಹಾಕ್ತಾ ಇದ್ದೇನೆ. ಸ್ವಲ್ಪ ಪಾದರ್ಲೊಂದು ಉಪ್ಪು. ಇದೆಲ್ಲ ಹಾಕೋದ್ರಿಂದ ಸ್ವಲ್ಪ ಡೈಜೆಷನ್ ಚೆನ್ನಾಗಾಗತ್ತೆ. ಇಂಗು ಮತ್ತು ಸಾಲ್ಟ್, ಉಪ್ಪು ಹಾಕ್ತಾ ಇದ್ದೀನಿ ರುಚಿಗೆ ತಕ್ಕಷ್ಟು. ಕೆಂಪು ಖಾರ ಚೆನ್ನಾಗಿ ಕಲಿಸ್ಬೇಕು. ಮತ್ತು ಇದರಲ್ಲಿ ಕಡಲೆ ಹಿಟ್ಟು ಮೂರು ಚಮಚ, ಕಡಲೆ ಹಿಟ್ಟು ಹಾಕೋದ್ರಿಂದ ಇದು ನೀರು ಬಿಡ್ತಾ ಇರ್ತದಲ್ಲ, ಅದು ನೀರನ್ನ ಹಿರ್ಕೊಳ್ಳುತ್ತೆ ಕಡಲೆ ಹಿಟ್ಟು. ಇದಕ್ಕೆ ಸ್ಟಫ್ ಮಾಡಬೇಕಿದು. ಸ್ವಲ್ಪ ಆಮೇಲೆ ಈ ಥರ ಕಡಲೆ ಪುಡಿ, ಕಡಲೆ ಹಿಟ್ಟನ್ನು ಹಚ್ತಾ ಹೋಗ್ಬೇಕು. ಇವಾಗ ನಾನು ಹಂಚಿಗೆ ಎಣ್ಣೆ ಹಚ್ಚಿದ್ದೇನೆ, ಇದನ್ನು ಬೇಯಿಸ್ಬೇಕು. ಈ ಥರ ಅಲ್ಯೂಮಿನಿಯಂ ಫಾಯಿಲನ್ನು ಕೂಡ ನೀವು ಮಾಡ್ಕೊಳ್ಬೋದು. ತೆಳ್ಳಗ ಬೇಕಾದರೆ ನೀವು ಈ ಅಲ್ಯೂಮಿನಿಯಂ ಫಾಯಿಲ್ನಲ್ಲಿ ಮಾಡ್ಕೊಳ್ರಿ. ಇದು ತಾನೇ ಈಸಿಯಾಗಿ ಮೇಲೆ ಬಂದ್ಬಿಡುತ್ತೆ. ಈ ಪರೋಟಾಗೆ ನೀವು ಪನ್ನೀರು, ಚೀಸು ಅವು ಕೂಡ ಹಾಕ್ಬೋದು. ಫ್ರೆಂಡ್ಸ್, ಇವಾಗ ನಮ್ಮ ಆಲೂ ಪರೋಟ ರೆಡಿಯಾಗಿದೆ. ಇದನ್ನು ನೀವು ಮೊಸರು ಜೊತೆ, ತುಪ್ಪ ಹಾಗೂ ಉಪ್ಪಿನಕಾಯಿ ಜೊತೆನೂ ತಿನ್ಬೋದು. ತುಂಬ ಟೇಸ್ಟಿಯಾಗಿರುತ್ತೆ. Thank you friends.